ನಾನು ಎಷ್ಟು ಸ್ವಾಮಿ ನಿಷ್ಠೆಯಿಂದ ಕಣ್ಣಿಗೆ ಎಣ್ಣೆ ಹಾಕೋ ಕಾಯ್ತಾ ಇದ್ದೀನಿ. ನೀನು ಯಾವ್ದು ಯಾವ್ದು ಸ್ವಾಮಿ ನಿಷ್ಠೆಯಿಂದ.
ಎಂತ ಎಂತ ಎಂತ? ಹಾ.
ಕಣ್ಣಿಗೆ ಹಾಕಿದ್ದು ಒಳ್ಳೇದಾಯ್ತು.
ಹಾ,
ಸ್ವಾಮಿ ನಿಷ್ಠೆಯಿಂದ ಕಣ್ಣಿಗೆ ಹಾಕಿದ್ದು ಒಳ್ಳೇದಾಯ್ತು.
ಅಂದ್ರೆ
ರಕ್ಕಸರ ಕುಲೋದ್ಧಾರಕ.
ಧಾರಕನೇ ಹಡಿವಂಡಿ ತನೆಯನೇ.
ಹ ಬಿಡಾಯ್ ನಿನ್ನ ಕರ್ಮ. ಹಿಡಿಂಬಾವನದ ದೊರೆ ಅಂತವನನ್ನು ತಗೊಂಡಾಗ ಏನೇನೋ ಸಾಲಿಗೆ ಸೇರಿಸ್ಬಿಡ್ತೀಯಲ್ಲ ನೀನು.
ಹಾ, ಹಡಿ ಹಿಡಿಂಬ ತನೆಯ. ನೀವೇ ಹೇಳಿದಲ್ಲ ಎಣ್ಣೆ ಹಾಕು, ಎಣ್ಣೆ ಹಾಕು, ಎಣ್ಣೆ ಹಾಕು.
ಯಾರಿಗೆ ನೀನು ಅದು ಬಿಡ್ಲಿಲ್ಲ ಈಗ?
ನನಗೆ ಹೇಳಿದ್ದಲ್ವೇ ಕಣ್ಣಿಗೆ. ಯಾರ ಅದಿದ್ದು ನಾನು ಇಲ್ಲಿ ಬರ್ತಿದ್ದೆ ಎಷ್ಟೊತ್ತಿಗೆ.
ಹಾ, ನೀನು ಅದರಿಂದ ಒಂದು ಒಳ್ಳೇದು ಆಗಿದೆ ಅಂತ ಗೊತ್ತು.
ಆಗ್ಲಿ
ಹಾಗಲ್ಲ.
ಮಗ ಮಗ ಬಿಡು ಮಗ, ಬಿಡು ಮಗ, ಬಿಡು ಮಗ, ಅಯ್ಯೋ ಸಾಯ್ಲಿ ಬಿಡು ಮಗ, ಸಾಯ್ಲಿ ಬಿಡು.
ಬಿಡುವಾಗ ಅಯ್ಯ ಬಿಡುವಾಗ ಅಂತ ಹೊಳಿತಾ ಇದ್ದಲ್ಲ.
ಸಾಯುವವರೆಗೂ ಬಿಡುವುದಿಲ್ಲ ನಿನ್ನ.
ಊರಲ್ಲಿ ಪಿಡಿ ಪಿಡಿ ಬಾ ಮುಂದ ಹೋಗ್ತಾ ಇದೆಯಲ್ಲ.
ಹಾ, ಏನು?
ಏನ ನಮ್ಮ ಉಪರದಲ್ಲಿ ಒಂದು ಹಣ್ಣನ್ನು ಕೈ ಹಾಕಿ ತಿಂತಾ ಇದೆಯಲ್ಲ, ಯಾರ ನೀನು?
ಹಾ, ಕಾಯಿಗೆ ಕೈ ಹಾಕ್ಲಿಲ್ಲ, ಅದು ನಿನ್ನ ಪುಣ್ಯ ನೋಡು.
ಯಾವ್ದು ಹಣ್ಣಂತ ಯಾರು ಮನೆದು ಆಗುತ್ತಾ ನಿಮಗೆ?
ಹಣ್ಣಿಗೆ ಕೈ ಹಾಕಿದ್ದು ನಾನು. ಯಾಕಂತ ಹೇಳಿದ್ರೆ ಅದು ಪಕ್ವತೆಯ ಸಂಕೇತ.
ಹಾ, ಇದು ಹಾ ಯಾಕೆ ಗೊತ್ತು?
ಹಣ್ಣನ್ನು ಯಾರು ಕೀಳ್ತಾರೋ ಅವರು ಅನುಭವಸ್ಥರು ಎನ್ನುವುದಾಗಿ. ಕಾಯನ್ನ ಕಿತ್ತು ಆ ಗಿಡವನ್ನು ಹಾಳು ಮಾಡ್ತಾರೋ ಅವರಷ್ಟು ತಿಳುವಳಿಕೆ ಇಲ್ಲ ಎನ್ನುವುದಾಗಿ ಅರ್ಥವಾಗ್ತದೆ.
ಹಾ ಹಾ, ಕಾಯಿ ತಿಂದ್ರು ಒಂದೇ, ಹಣ್ಣು ತಿಂದ್ರು ಒಂದೇ.
ಹಾಗಲ್ಲ, ಬೆಳೆಯುವುದ ಆ ಸ್ಥಿತಿ ಉಂಟಲ್ಲ.
ಬೆಳೆದವರು ನಾವಲ್ವಾ?
ಹಾ, ಓ, ಬೆಳೆಸದ ಬೆಳೆಸಿದವರು ನೀವು ಅಂತ.
ಉಪವನ ಕಾಯ್ಕೊಂಡಿದ್ದವ ನಾನಲ್ವಾ? ನಾವೇ ಗೊಬ್ಬರ ನೀರಲ್ಲಿ ಹಾಕಿ ಬೆಳೆಸೋರು ನಾವೇ.
ಹಾ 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 ಹ್ಮ್ ಹಾ ಹಾ ಏನು?
ಹಾಗಾಗಿ ಎಲ್ಲಿಂದೋ ಬಂದು ನಮ್ಮ ಉಪವನನ್ನು ಹೊಗ್ಗಿ ಹಣ್ಣನ್ನು ತಿಂತಾ ಇದೆಯಲ್ಲ, ಎಷ್ಟು ಧೈರ್ಯ ನಿನಗೆ? ಏನ ತಿಂದಿದ್ದು ತಪ್ಪಾಯ್ತಂತ ಕಾಲು ಹಿಡಿ.
ಯಾರು ನಿನ್ನ ಕಾಲು ಹಿಡಿಯುವುದ?
ಯಾರು ನೀನು? ನಾನು ಎಷ್ಟು ಸ್ವಾಮಿ ನಿಷ್ಠೆಯಿಂದ ಕಣ್ಣಿಗೆ ಎಣ್ಣೆ ಹಾಕೋ ಕಾಯ್ತಾ ಇದ್ದೀನಿ. ನೀನು ಯಾವ್ದು ಯಾವ್ದು ಸ್ವಾಮಿ ನಿಷ್ಠೆಯಿಂದ.
ಎಂತ ಎಂತ ಎಂತ? ಹಾ.
ಕಣ್ಣಿಗೆ ಹಾಕಿದ್ದು ಒಳ್ಳೇದಾಯ್ತು.
ಹಾ,
ಸ್ವಾಮಿ ನಿಷ್ಠೆಯಿಂದ ಕಣ್ಣಿಗೆ ಹಾಕಿದ್ದು ಒಳ್ಳೇದಾಯ್ತು.
ಕಣ್ಣಿಗೆ ಹಾಕದ ಯಾಕೆ ಕೇಳಿದ್ರೆ ಅವನು ಕಣ್ಣೆಲ್ಲಿ ಉಂಟು ಅಂತ ಅವನಿಗೆ ಗೊತ್ತಾಗುದಿಲ್ಲ, ಹಾಗಾಗಿ ಕಣ್ಣಿಗೆ ಹಾಕದ.
ಒಡ್ಲಿ ಹಾಕಿದ್ರೆ ಬರುವುದಿಲ್ಲ ನನಗೆ.
ಅದು ಅದು ಭವಿಷ್ಯ ಬಾಯಿಗೆ ಹಾಕುವುದಾಗಿತ್ತೇನೋ, ಕಣ್ಣಿಗೆ ಹೋದದ್ದಷ್ಟೇ.
ಅವನೇ ಹೇಳ್ಬಿಟ್ಟ ಅದನ್ನ.
ಹಾ, ಹಾಗಾಗಿ ಸ್ವಾಮಿ ನಿಷ್ಠೆಯಿಂದ ಕಾಯ್ತಾ ಇದ್ದೀನಿ. ಯಾರೋ ನೀನು ಇಲ್ಲಿ ಬಂದು ಜೋರಾಗ್ತಾ ಇದೆಯಲ್ಲ ನಮ್ಮ ಫೋನ್ದಲ್ಲಿ ಬಂದು.
ಅಲ್ಲ, ಜೋರ್ ಜೋರ್ ನಾವಾದದ್ದಲ್ಲ, ಈಗ ನೀವಾಗತ್ತಿಲ್ಲ.
ಅಲ್ಲ, ನನಗೆ ಜೋರಾಗ್ತಿದ್ದಲ್ಲ ಅವ.
ಇಲ್ಲ ಬಸಿ ಎಲ್ಲ ಸುಳ್ಳು ಸುಳ್ಳು ಎಲ್ಲ ಹೇಳ್ಬೇಡ
ನೀ ಸುಮ್ಮನೆ, ನೀನ್ ಯಾಕೆ
ಇಲ್ಲಮ್ಮ, ಸುಳ್ಳು ಹೇಳುದಲ್ಲ, ನಾವು ಜೋರಾಗಿದ್ದೇವೆ.
ಅಲ್ಲ.
ಅವಳು ಯಾಕೆ ಮಾತಾಡ್ತಾ
ಅಯ್ಯೋ
ತಿಂದದ್ದು ತಪ್ಪಾಯ್ತು.
ನಿನಗೆ ದೊಡ್ಡವರು ಮಾತಾಡಬಾರ್ದು.
ಎಲ್ಲ ಹೆಣ್ಣಲ್ಲಿ ಮಕ್ಕಳ ಹತ್ರ ನಮ್ದು ಎಂತ ಮಾತು ಅಂತ ಗಂಡು ಮಕ್ಕಳ ಹತ್ರ ಮಾತಾಡೋದು. ಹೋಗ್ತೀಯ ಬಿಡ್ತೀನಿ ಸಾಹಿತ್ಯ.
ಕೆಟ್ಟ ತೀರ್ಮಾನ ಮಾಡುದು ಮಾತಲ್ಲ, ಕೃತಿ ತೋರಿಸ್ತೇನೆ ಬಾ.
ಹಾ,
ಮಗ ಮಗ ಬಿಡು ಮಗ, ಬಿಡು ಮಗ,
ಹ
ಬಿಡು ಮಗ. ಅಯ್ಯ
ಬಿಡು ಮಗ.
ಅಯ್ಯೋ ಸಾಯ್ಲಿ ಬಿಡು ಮಗ, ಸಾಯ್ಲಿ ಬಿಡು.
ಹ
ಬಿಡು ಮಗ ಅಂತ ಹೊಳಿತಾ ಇದ್ದಲ್ಲ.
ಸಾಯುವವರೆಗೂ ಬಿಡುವುದಿಲ್ಲ ನಿನ್ನ.
ಯಾವ ರೀತಿ ಎಲ್ಲ ಮಾತಾಡ್ತೇವೆ
ಅಮ್ಮ ಹೇಳಿದ್ದಾಳೆ, ಬಿಡು ಮಗ, ಸಾಯಲಿ ಬಿಡು.
ನನ್ನ ಜೀವ ಬಿಡಿ.
ಹಾಗಲ್ವಾ, ಹೊಡಿಬೇಡ ಬಿಡು ಅಂದೆ.
ಆಗ
ಅಯ್ಯೋ ಬರ ಅಮ್ಮ,
ಹಾ
ಇವನನ್ನು ಇವನನ್ನು ಹಾಗೆ ಬಿಡಬಾರ್ದು.
ಹಾ
ಯಾಕೆ
ಇವನಿಗೆ ಒಂದು ವ್ಯವಸ್ಥೆ ಮಾಡಿಯೇ ಬಿಡ್ಬೇಕಾಗ್ತದೆ.
ಜೀವಿದ್ರೆ ಬೆಲ್ಲ ಬೇಡಿ ತಿಂತಿ ಬರ, ನಿಮ್ಮ ಕೈ ಕಲಡಿ ಬಿದ್ದು ಯಾಕೆ ಸಾಯ್ಬೇಕು ಮರ?
ಅಲ್ಲ, ಈಗ ಜೀವ ಉಂಟು ಅಂತ ಈಗ ಗೊತ್ತಾಯ್ತಾ?
ಏ
ಮೊದ್ಲೇ ಗೊತ್ತಿತ್ತಾ?
ಗೊತ್ತುಂಟು ಅಂತ ನಮಗೆ ಉದ್ಯೋಗ ಅಲ್ಲ, ನಾವು ಮಾಡ್ಕೊಂಡಿದ್ದೇವಲ್ಲ, ಅದಕ್ಕೆ ಹಾಗೆ ನಮ್ಮ ಕೆಲಸ ನಾವು ಮಾಡಲೇಬೇಕಲ್ಲ.
ಹಾ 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 ಹಾಗೆ ಹಾಗೆ. ಹಾ ಆಯ್ ಆಯ್ತಾ, ಇವತ್ತಿ ಕೆಲಸ ಮುಗೀತಾ?
ಎಂತ ಮಾಡ್ತೀಯ? ಯಾರ ಇವತ್ತು ಕೆಲಸ ಮುಗಿಲಿಲ್ಲ, ಮುಗಿಸಿ ಹೋಗುದು ನಾವು.
ಹಾ ಹಾ ಅಲ್ಲ, ಇನ್ನು ಇನ್ನು ಉಂಟು
ಅಲ್ಲ, ಅಲ್ಲಿ ಕೆಲ್ಸ ಇಲ್ಲ ಹೇಳು, ಒಂದು ಒತ್ತ ಬೊಬ್ಬೆ ಹೊಡೆದ.
ನೋಡು. ನೀ ನಿಜ
ಬಂದದ ಮೇಲೆ ಏನಾದ್ರು ಮಾಡ್ಬೇಕಲ್ಲ ನಾವು.
ಬಂದದ ಮೇಲೆ ಮಾಡು.
ಬರ್ತಿ ಬಂದಿದ್ದನ್ನು ಮುಖ್ಯ ಅಲ್ಲ, ಬಂದ ಮೇಲೆ ಏನಾದ್ರು ಮಾಡಿದ್ರು.
ಅಲ್ಲ, ನಿನ್ ನಿನಗೆ ಬರುವುದಕ್ಕೆ ಅವಕಾಶ ಮಾಡಿಕೊಟ್ಟದ್ದೇ ಅವ, ನೆನ್ಪಿಟ್ಕೋ.
ಹಾ ಹಾ
ಹೌದಾ?
ಹಾ
ಹಾ ಮತ್ತೆ
ಅಂದ್ರೆ ಅವ್ನು ನಾನಿಲ್ಲದೆ ಬರುದಿಲ್ಲಂತೆ.
ಹಾಗಲ್ಲ ಹಾಗಲ್ಲ.
ನೀನಿಲ್ದ್ರೆ
ಈ ಉಪವನವನ್ನ ಹೊಕ್ಕು ಹಣ್ಣನ್ನ ಕೀಳದೆ ಇದ್ರೆ ನೀ ಬರ್ತಿದ್ಯಾ?
ಹಾ ನೀ ಇಲ್ಲಿಗೆ ಬರ್ತಿದ್ಯಾ?
ನೀವು ಬರ್ದಿದ್ದು ನಾನು ಬರುದಿಲ್ಲ.
ಹಾ
ಹಾ ಮತ್ತೆ ಅದಕ್ಕೆ ನೀನು ಬರುವುದಕ್ಕೊಂದು ಅವಕಾಶ
ಅದಕ್ಕೆ ಯಾಕೆ ಅದಕ್ಕಾಗಿ ನಾನು ಕಾಯಿಸಿಟ್ಟಿದ್ದಿಲ್ಲ ನಮ್ಗೊಡೆಯ.
ನನಗೆ ಹಣ ಕೊಡ್ಬೇಕು ನೀನು ಹೆಚ್ಚಿನ ಗೊತ್ತುಂಟ?
ಯಾರ ನಂಗೆ ಕೊಟ್ರು ನಿಮ್ಗೆ ನನ್ಗೆ ಕೊಡೋಕಿದ್ರೆ ನಿನ್ ಕೊಡುದೆ,
ಹಾ ವ್ಯವಸ್ಥೆ
ಹಾ
ನಾನೇ ಭಾರಿ ಕಷ್ಟದಲ್ಲಿದ್ದೆ ಅಲ್ಲ.
ಹಾ ನೀನೇ ಬೇಡ್ಕೊಡ್ತೀನಿ ಮಾಮ. ಹಾ
ಏಯ್ ನೋಡು, ಹಣ್ಣು ಕೊಯ್ದದ್ದು ಹೌದು, ಇಲ್ಲ ಅಂತ ನಮ್ಮ ವಾದ ಅಲ್ಲ.
ಆಯ್ತು ಹೇಳು. ಹಾ ಹೌದು. ಹಾ
ಹಾಗಂತ ಅದು ಕೊಯ್ ಹಣ್ಣು ತಿನ್ನುವುದಕ್ಕಾಗೇ ಇರುವುದು.
ಹಾ
ಹಸಿವಿನಿಂದ ನಾಲ್ಕು ಹಣ್ಣು ಮಗು ತಿಂದಿದೆ ಬಿಟ್ರೆ ಮತ್ತೆ ನಾಶ ಮಾಡಬೇಕು ಎನ್ನುವ ಉದ್ದೇಶ ದುರುದ್ದೇಶ ನಮ್ದಿಲ್ವೇ ಇಲ್ಲ.
ಏನ್ ನಾಶ
ಅದಕ್ಕೆ ಅದಕ್ಕೆಲ್ಲ ಬಂದು ಇಷ್ಟೆಲ್ಲ ಅದಕ್ಕೆ ಪ್ರಸಂಗ ಮಾತಾಡುದು ಅಲ್ಲ ಆಗಿತ್ತು, ಗೊತ್ತಾಯ್ತಾ?
ನಾಶ ಮಾಡೋದು ಒಂದು, ತಿನ್ನೋದು ಒಂದೇ ಅಲ್ಲ.
ಅದೇ ಆಗದು ನಾಶ ಮಾಡುವುದು ಅಂತ ಹೇಳಿದ್ರೆ ಬುಡಕ್ಕೆ, ಮರದ ಬುಡಕ್ಕೆ ಕಡಿಯುವುದು.
ಯಾಕಂದ್ರೆ ನಾವು ಹಾ
ಇದು ಹಾಗಲ್ಲ, ಕಳಿತ ಹಣ್ಣು ನಾಲ್ಕು ತಿಂದಿದ್ದಾನೆ, ಅದು ನಾಶ ಮಾಡುವುದು ಹೇಗೆ?
ಈಗ ನಾ ಯಾರದ್ದು ಹೋಗಿ ಕೇಳದೆ ಕೇಳದೆ ತಿಂದು ಬಿಡ್ತಾರೆ.
ಅದೇ
ನಾಶ ಮಾಡುವುದಕ್ಕೂ ಇನ್ನೊಂದು ಅರ್ಥ ಉಂಟು.
ಹಾ
ಆ ಬುಡ ಸಮೇತವಾಗಿ ಇಲ್ಲವಾಗಿಸುವುದು ಮತ್ತು ಚಿಗುರಲೇಬಾರದು ಎನ್ನುವಂತ ಆ ಒಂದು ಮನಸ್ಥಿತಿಯಲ್ಲಿ ಕಡಿದು ಹಾಕುವುದು, ಅದು ನಾಶ ಮಾಡುವುದು.
ಹಾ ಅದು ಈಗ ನಾ ಅಲ್ಲ, ನಾಶ ಮಾಡೋದು ಅಂತ ಇಲ್ಲ.
ಇದು ನಾಶ ಮಾಡಿದ್ದಲ್ಲ, ಇದ್ದದ್ದನ್ನು ಕೊಯ್ದು ತಿಂದಿದ್ದನು.
ಹಾಗೆಲ್ಲ ತಿಂದ್ಬಿಟ್ಟು ಯಾರೋ ಮನೆ ತಿಂತ ಇರುವುದು, ಅದಕ್ಕೆ ಕೇಳುದು ನಾನಷ್ಟೇ. ಆಗಲೇ ನೀನು
ಹಾ ಏ
ಆಯ್ತಲ್ಲ, ತಿಂದಾಯ್ತಲ್ಲ, ಈಗ ಮತ್ತೆ ಎಂತ ಮಾಡ್ತೆ?
ಈಗ ನಾನು
ಹಾ ಹಾ
ನನಗೆ ಗೊತ್ತಾಯ್ತು, ನಿನ್ನ ಆಡುವ ಮಾತಿನಲ್ಲಿ, ನಿನ್ನ ಓಡಾಟದಲ್ಲಿ ನಿನಗೆ ಯಾರೋ ಯಜಮಾನರಿದ್ದಾರೆ ಅಂತ.
ಹಾ ಅನ್ನೋ ಒಡೆ ಇದ್ದಾರೆ,
ಹಾ
ಹಾ ಹೋಗು,
ನಮ್ಗೆ ಕೇಳೋರಿದ್ದಾರೆ.
ಹಾ.
ಅವರಲ್ಲಿ ಹೇಳು.
ಆಗಲೇ ಆಯ್ತು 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 ಬರೇ.
ಅಧಿಕ ಪ್ರಸಂಗಿ.
ಅಯ್ಯವ್ವ ಅಯ್ಯವ್ವ
ಎಂತದ?
ಓಯ್
ಹಾ ಹಾ
ಹೋಗಂತ್ರ ಒಂದು ಉಪಕಾರ ಮಾಡ್ತೀಯ?
ಎಂತ ಹೇಳ?
ಇದೊಂದು ಕೋಲ್ ತೆಗಿತೀರಿ?
ಹಾ
ಒಂದು ಕೋಲ್ ತೆಗಿದೆ.
ಹೋಲ್ ತೆಗುದೆಲ್ಲ ಇಲ್ಲ.
ಹಾ ಆಗಲಿ ವಾರ ನೀವು ಸಿಕ್ಕಿದ್ದೆ ಇವತ್ತು ಒಂದ್ ಕಡೆಗೆ ಉಪಕಾರ ಮಾಡಿ.
ಏನು
ನಿಮ್ಮ ಉಪಕಾರ ಯಾವತ್ತೂ ಮರೆಯುವುದಿಲ್ಲ ನಾವು.
ಆತ್ ಆತಿಲ್ಲ
ಆಗುದಿಲ್ಲ ಅಂದ್ರೆ ಹೇಗೆ ಬರ ನಾನು ಹೇಗೆ? ಅಯ್ಯೋ ಅದು ಉಪಕಾರ ಮಾಡಿ, ಏನಾದ್ರು ಒಂದು ಸಹಾಯ ಮಾಡು ನಿಮಗೆ.
ಬ್ಯಾಡ್ದ.
ನೀವು ಅಯ್ಯವ್ವ ಉಪಕಾರ ಭಾಗವಂತರೆ, ನನಗೆ ಯಾಕೋ ಅನುಮಾನ.
ಏನ
ಈ ಮಧ್ಯದ
ಎಂತ ಯಾರ ಮೇಲೆ ಅನುಮಾನ ಹೇಳ?
ನನಗೆ ಒಂಥರ ಅನುಮಾನ, ನನ್ನ ಮೇಲೆ ಅನುಮಾನ, ಅವ್ರ ಮೇಲೆ ಅನುಮಾನ.
ನಿನ್ನ ಮೇಲೆ, ಅವರ ಮೇಲೆ ಅನುಮಾನ?
ನನ್ನ ಮೇಲೆ ಅನುಮಾನ ಇದ್ದು ನಾನಿಲ್ವ,
ಹೌದಾ?
ಅವ್ರ ಮೇಲೆ ಅನುಮಾನ.
ಎಂತಗೆ?
ಈ ಮಧ್ಯರಾತ್ರಿಯಲ್ಲಿ ಒಂದು ಹೆಣ್ಣು ಒಂದು ಗಂಡು, ನೀವು ಅಂಜದು ಮಾಡಿ.
ಹಾ ಹಾ
ಈ ಮಧ್ಯರಾತ್ರಿಯಲ್ಲಿ ಒಂದು ಹೆಣ್ಣು ಗಂಡು, ನೀವು ಅಂಜದು ಮಾಡಿ.
ಹಾ ನೀ ಕಡೆ ಮಾಡ್ತೀಯಾ?
ಇಲ್ಲ, ನೀವು ಆಲೋಚನೆ ಮಾಡಿ ಅಂತ.
ಹಾಗೆ
ಈ ರಾತ್ರಿ ಬಂದಂತಾದ್ಮೇಲೆ ಇವರಿಗೆ ತಕ್ಕ ಪ್ರಾಯಶ್ಚಿತ್ತ ಕೊಡಬೇಕಾದ್ರೆ ಪೈಸಾ ಅಲ್ಲ ಮರ, ಪೈಸಾ ಸಿಗುದಿಲ್ಲ ಈಗ.
ಹಾ. ಪಾಯಸ
ಕೊಡ್ಬೇಕಂತಾದ್ರೆ ಮೊಡೆ ಇಲ್ವಾ, ಅವರಲ್ಲೇ ಹೋಗಿ ಹೇಳ್ತೇನೆ ನೋಡು. ಆಯ್ತಾ? ಹಡಿವಂಡಿ ತನೆಯನೇ ಕಕ್ಕಸ ಕುಲವೇ.
ಏಯ್ ಪಾಪಿ ಮಗನೇ, ಯಾರ ರಕ್ಕಸ ಕುಲದವರು?
ರಕ್ಕಸ ಕುಲ
ಏಯ್ ತಪ್ಪಲ್ಲ, ಒಂದು ರೀತಿ ನಮಗೆ ಇರುವಂತ ಸಾಮ್ಯತೆ ಹಾಗುಂಟು.
ಅದು ರಕ್ಕಸ ಕುಲ ಅಂತ ನೀವು ರಕ್ಕಸ ಕುಲದವರೇ ಅಂದ್ರೆ
ಯಾರ ನಾವೆಲ್ಲ ರಕ್ಕಸರ? ರಕ್ಕಸರ ಕುಲೋದ್ಧಾರಕ.
ಧಾರಕರೇ ಹಡಿವಂಡಿ ತನೆಯನೇ.
ಹ ವಿಜಯ್, ನಿನ್ನ ಕರ್ಮ. ಹಿಡಿಂಬಾವನದ ದೊರೆ ಅಂತವನನ್ನು ತಗೊಂಡು ಏನೇನೋ ಸಾಲಿಗೆ ಸೇರಿಸ್ಬಿಡ್ತೀಯಲ್ಲ ನೀನು.
ಹಾ, ಹಡಿ ಹಿಡಿಂಬ ತನೆಯ ಘಟ್ಟದ ಗುಜನೇ.
ಹೌದು, ಅದ್ಯಾರ ನಿನ್ನ ದೊಡ್ಡಪ್ಪನ?
ದೊಡ್ಡಪ್ಪನಲ್ಲ ಚಿಕ್ಕಪ್ಪನಲ್ಲ, ಘಟ್ಟದ ಗಜ.
ಘಟೋತ್ಕಜ. ಹ,
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ.
ನನಗೊಂದು ಆಶ್ಚರ್ಯ ಪುಣ್ಯಾತ್ಮ, ಅವರೆಲ್ಲ ಹೋಗುವಾಗ ನಿನ್ನನ್ನೊಂದು ಬಿಟ್ಟು ಹೋದ್ರಲ್ಲ ಅಂತ.
ಹಾ, ನಾನು ಬಿಟ್ಟು ಹೋಗಿ ನಾನು ಹೋಗ್ಲಿಲ್ಲಲ್ಲ.
ಹಾ, ಯಾರು ಓಡಾಡಿ ಅಂತ ಹೇಳು.
ಯಾರು ಆಲಿಸ್ಬೇಕು?
ಕೇಳು ಖಳಕುಲ ಶೀಲನೆ ಒಲಿದು ಕೇಳು ಖಳಕುಲ ಕಳ್ಳಕುಳ್ಳ
ಕಳ್ಳ ಕುಳ್ಳ
ಏನ
ಚೀಲನಿ ಹೊಲಿದು ಚೀಲ ಹೊಲಿದು ಚೀಲನಿ ಹೊಲಿದು ಚೀಲ ಹೊಲಿದು
ಕರ್ಮ?
ಬೀಳುವಿನ ಪೊಸ ಲೀಲಲಾಲಿಪುದು ಬೀಳುವಿನ ಪೊಸ
ಕುಳ್ಳ.
ಯಾರ ಕುಳ್ಳ, ಯಾರ ಕಳ್ಳ?
ಅಲ್ಲ, ನೀವು ನೀವು ಕುಳ್ಳಲ್ಲ ಹೊರದಿಲ್ಲ.
ಕಲಾದೂರ.
ಖಲಾಸ್ ಕುಳ್ಳ ಚೀಲ ನೀನು ಹೊಲಿದುವ
ಹಾ ಹಾ,
ಹಾ
ನಿನಗೆ ಸಮಯ ಉಂಟಾ?
ಯಾರಿಗೆ?
ನಿನಗೆ ಅದಕ್ಕೆ ವ್ಯವಸ್ಥೆ ನಾವು ಮಾಡ್ತೇವೆ.
ನಮಗೆ ಇದ್ದ ಸಮಯ ನಮಗೆ ಹ
ನೀನು ಚೀಲ ಹೊಲಿದ್ ಬೇಡ, ನಿನಗೆ ನಾಳೆ ಸಮಯ ಇದ್ರೆ ಮೊದಲು ಇದನ್ನೆಲ್ಲ ಹೊಲಿ ಸಾಕು.
ನಮ್ಮದು ಸರ್ ಹೊರಲಿಕ್ಕೆ ತುಂಬಾ ಕಷ್ಟ ಉಂಟು. ಚೀಲ ನೀವು ಹೊಲಿದು
ಅಂತ ಶೀಲವಂತ ನೆನೆಸಿಕೊಂಡಿರುವಂತ ತಾಯಿ ಸಹ
ಹೌದಾ ನೀವು? ಹಾ ಒಡೆಯ, ನಾನು ಉಪವನದಲ್ಲಿದ್ದವ.
ಏನ
ನಾನು ನನ್ನನ್ನೇ ನನ್ನನ್ನೇ
ಉಪವನದಲ್ಲಿ ಅದು ನಿನ್ನ ಕರ್ತವ್ಯ. ಅಲ್ಲಿ ನಾನು ನಿನ್ನನ್ನು ನೇಮಿಸಿದ್ದು.
ನಾನೇ ಅಕ್ಕಂತ ನೀವು ನೇಮಿಸಿದ್ದಲ್ವಾ?
ಜನ ನೀನು ಅಲ್ಲಿಗೆ ಸರಿಯಾದ ಜನತ ನೇಮಿಸಿದ್ದು.
ಹೌದಪ್ಪ, ನನ್ನ ಬಿಟ್ಟರೆ ಮತ್ತೆ ಯಾರಿದ್ದಾರೆ ಅಲ್ಲಿ?
ನೀನು ಅಲ್ಲಿ ಬಿಟ್ಟು ಅಲ್ಲಿಂದ ಇಲ್ಲಿಗೆ ಓಡಾಡ್ಕೊಂಡು ಬರ್ತೀಯಲ್ಲ, ಏನ ಏನದು?
ಬರ್ಲಿಕ್ಕೂ ಕಾರಣ ಉಂಟು ಒಡೆಯ. ನಾನು ಉಪವನ ಕಾಯ್ತಾ ಇದ್ದೆ ಕಣ್ಣಿಗೆ ಎಣ್ಣೆ ಹಾಕಿಕೊಂಡು.
ಹಾ ಹಾ,
ಹೌದಾ? ನಾನು ಕಣ್ಣಿಗೆ ಎಣ್ಣೆ ಹಾಕಿಕೊಂಡು ಯಾಕೆ ನಿದ್ದೆ ಬರಬಾರ್ದಲ್ಲ, ಹಾಗಾಗಿ.
ಎಣ್ಣೆದ ಕ್ರಮವೇ ಹಾಗೆ.
ಹಾ
ಕಣ್ಣಿಗೆ ಎಣ್ಣೆ ತಾಗಿಸಿದ್ರೆ ಆ ದಿನದಿದ್ರೆ ಬರುವುದಿಲ್ಲ.
ಹಾ, ಅದಕ್ಕಾಗಿ
ಕರ್ತವ್ಯದಲ್ಲಿ ಒಬ್ಬ ಪ್ರಾಮಾಣಿಕನಾಗಿ ದುಡಿಬಹುದು.
ನೀವೇ ಹೇಳಿದಲ್ಲ ಎಣ್ಣೆ ಹಾಕು, ಎಣ್ಣೆ ಹಾಕು, ಎಣ್ಣೆ ಹಾಕು.
ಯಾರಿಗೆ ನೀನು ಅದು ಬಿಡ್ಲಿಲ್ಲ ಈಗ?
ನನಗೆ ಹೇಳಿದ್ದಲ್ವೇ ಕಣ್ಣಿಗೆ? ಯಾರ ಅದಿದ್ದು ನಾನು ಇಲ್ಲಿ ಬರ್ತಿದ್ದೆ ಎಷ್ಟೊತ್ತಿಗೆ.
ಹಾ, ನೀನು ಅದರಿಂದ ಒಂದು ಒಳ್ಳೇದು ಆಗಿದೆ ಅಂತ ಗೊತ್ತು.
ಆಗಲಿ, ಹಾ
ಹಾಗಲ್ಲ, ಕಣ್ಣಿಗೆ ಎಣ್ಣೆ ಹಾಕಿ ಕಾಯಬೇಕು.
ಆಯ್ತು ಆಯ್ತು.
ಆಗ ಯಾರೇ ಬಂದ್ರೆ ಹೆಚ್ಚೇನು ಹೇಳು, ನಮಗೆ ಗೊತ್ತಿಲ್ಲದ ಹಾಗೆ ನಿದ್ರೆ ಬಂದರೂ ಸಹ ಒಂದಂತ ವ್ಯಕ್ತಿಯನ್ನು ನಾವು ಗುರುತಿಸಬಹುದು.
ಹೌದೌದು.
ಹಾ, ಹ್ಮ್
ಯಾರು ಅಂತ ನೋಡುವಾಗ ಒಂದು ಹುಡುಗ ಚಿನ್ನ.
ಚಿನ್ನ ಹೆಣ್ಣನು
ದೂತ ಏನ ಹುಡುಗ, ಸಣ್ಣವ, ಹ ಹ
ನಾಥ ಒಂದು ಹುಡುಗ, ಚಿನ್ನ ಬಾಲಕ, ಸರಳ
ತರಳ ಬಾಲಕ ಹುಡುಗ ಚಿನ್ನ ಅಂದ್ರೆ ಎಲ್ಲ ಒಂದೇ. ಹೌದಾ?
ಚಿಕ್ಕ ಹುಡುಗ ಬಂದಿದ್ದು ಹೇಗೆ?
ಚಿಕ್ಕ ಹುಡುಗ ಹೇಗೆ?
ಬಣ್ಣದ ರಥವೇ.
ಬಣ್ಣದ ರಥವೇರಿ ಬಂದದ್ದು.
ಹಾ,
ಹಾಗಾದ್ರೆ ನಮ್ಮ ಉಪವನಕ್ಕೆ ಬಂದಂತಹ ರಥ ಬಣ್ಣದ ರಥ, ಹೊಸ ರಥ.
ಬಣ್ಣದ ರಥ, ಹೊಸ ರಥ.
ವಿಚಾರಣೆ ಮಾಡಬೇಕಿತ್ತು.
ನಾವು ಅಂತ ರಥ ನೋಡ್ಲಿಲ್ಲ.
ಹಾ ಹಾ
ಅಷ್ಟೇ ಅಲ್ಲ, ಒಂದು ಹೆಣ್ಣು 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 ಹೆಣ್ಣೆ ಆ
ಹ್ಮ್ ಹ್ಮ್
ಏಯ್, ನಿನಗೇನಾಯ್ತಾ?
ಅಲ್ಲ ಹೆಣ್ಣೆ.
ಅಲ್ಲ, ಅವನ ಜೊತೆಯಲ್ಲಿ ಬಂದದ್ದು ಹೆಣ್ಣು, ನಿನ್ನದು ಯಾಕೆ ಈ ರೀತಿಯಾದಂಥ ವಯ್ಯಾರ?
ಹಾ, ನಾನು ಇನ್ನು ಉಪ್ಪಂದಲ್ಲಿ ಯಾವ ಹೆಣ್ಮಕ್ಳು ನೋಡ್ಲಿಲ್ಲಲ್ಲ, ಹಾಗಾಗಿ ಅಂಥವ್ರು ಬರುವುದಿಲ್ಲಲ್ಲ.
ಅಲ್ಲಿ ಬರೋರು ಅಂತವರಿಲ್ಲ. ಹಾ, ಹೆಣ್ಣನ್ನು ಕೂಡಿಕೊಂಡು ಸಣ್ಣ ಬಾಲಕ ಬಂದ.
ಹೆಣ್ಣು ಬಣ್ಣದ ರಥವೇರಿ ಬಂತು. ಬಣ್ಣ ಬಂದ ಬಂದವ ನಾನು ಬಿಡ್ತೇನ?
ಹಾ,
ನಿಮ್ಮ ಉಪ್ಪನ್ನ ತಿಂದವಲ್ವಾ?
ಎಂತದು?
ನಿಮ್ಮ ಉಪ್ಪನ್ನವನ್ನು ತಿಂದವ, ಹಾಗಾಗಿ ಬಿಡಲಿಲ್ಲ ನಾವು.
ಉಪ್ಪನ್ನ ತಿಂದದ್ದು. ಆ ಋಣ ನಿನ್ನ ಮೇಲುಂಟು, ಅದಕ್ಕಾಗಿ ನಿನ್ನನ್ನು ನೇಮಿಸಿದ್ದು.
ಅದಕ್ಕಾಗಿ ಸ್ವಾಮಿ ನಿಷ್ಠೆಯಿಂದ ಕೆಲಸ ಮಾಡ್ಕೊಂಡಿದ್ದೆವು.
ಹೌದು.
ವಿಚಾರಣೆ ಮಾಡಿದೆ, ಯಾರ ನೀನೆ, ಎಷ್ಟೊತ್ತಿಗೆ ಬರುದೆ, ಒಂದು ಸಮಯಪುರ ಪ್ರಜ್ಞೆ ಇಲ್ಲ ನಿನಗೆ, ಯಾರಿಗೆ ಮಲಿತಕ್ಕ
ಹಾ, ಹ್ಮ್ ಕಾಣದು ವಿಸಾರ್ತೆ ಪಾಪಿ ಮಗನೇ, ಯಾರ ಮುಂಭಾಗದಲ್ಲಿ ನಿಂತು ಮಾತನಾಡ್ತೇನೆ ಅನ್ನುವಂತಹ ಒಂದು ಸಾಮಾನ್ಯವಂತ ಪ್ರಜ್ಞೆ ಉಂಟ ನಿನಗೆ?
ಅಲ್ಲ. ಇವತ್ತು ಇವತ್ತು ಬಿದ್ದಿದ್ದೊಂದು ಆಚೆ ಎರಡು ಇತ್ತು. ಒಂದರಲ್ಲಿ ಹೇಳಿದ ಭಾವ ಭಾವ
ಹುಡುಗನಲ್ಲಿ ನೀನು ಪ್ರಶ್ನೆ ಮಾಡಿದ್ದು.
ಆ ಭಾವನೆ ಅಕ್ಷರನಲ್ಲ.
ಹಾ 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 ಮಾತು ಮಾತು ಮಾತಿಗೆ ಮಾತು ಬೆಳೆ.
ಬಂದಾಗ ಅವನು ಮಾತಾಡ್ದ, ನಾನು ಮಾತಾಡಿದೆ. ಮಾತಂದ್ರೆ ಮೈಬ ಮಾತು ಇತ್ತೋಯ್ತು.
ಆಮೇಲೆ
ಹೆಚ್ಚಿಗೆ ಮಾತಾಡಿ ಚೊರಿ ಎಣ್ಣೆ ಅಂತಂದು ಮಾತು ನಿಲ್ಲಿಸಿಬಿಟ್ಟೆ.
ಮಾತು ನಿಲ್ಲಿಸಿದ ಮೇಲೆ ಅಲ್ಲಿಗೆ ಮುಗಿತಾ?
ನಿಲ್ಲಿಸ ಮೇಲೆ ಮುಗಿಲ್ಲಪ್ಪ, ಅಲ್ಲಿ ಶುರುವಾಯ್ತೆ ಪೆಟ್ಕಿ.
ಮತ್ತೆ ಏನು? ಎಷ್ಟು?
ಇವತ್ತೊಂದು ಮೂವತ್ತು ಪೆಟ್ಕಿ ಇತ್ತು ಇವತ್ತು, ತೊಂದರೆ ಇಲ್ಲ.
ಆ ಹೌದಾ?
ಇವತ್ತಿನ ಮಟ್ಟಿಗೆ ಏನು ತೊಂದರೆ ಇಲ್ಲ.
ನಿನ್ನ ಕರ್ಮ ಅದಲ್ಲ, ಪೆಟ್ಟಿಗೆ ನಿಂತದ್ದು ನೀವಿಬ್ರು.
ಹಾ ಹಾ ಪೆಟ್ಟಿಗೆ ನಾನು ಬಿಡ್ತೇನ?
ನಿನ್ನ ಬಗ್ಗೆ ನನಗೆ ಗೊತ್ತುಂಟ? ನಮ್ಮ ಜೊತೆಯಲ್ಲಿದ್ದವಲ್ಲ ನೀನು.
ಹೌದಪ್ಪ, ಮಾತು ಕಡಿಮೆ.
ಹೆಚ್ಚು ಮಾತು ಕಡಿಮೆ, ಮಾತಿನಲ್ಲಿ ನಿನ್ನ ತಪ್ಪಿದ್ರು ಪೆಟ್ಟಿನಲ್ಲಿ ನೀನೊಂದು ಜನ ಅಂತ.
ಹಾ, ಒಂದು ಕಾಲದಲ್ಲಿ ನನ್ನ ಎಂತ ಮಾತು ಎಂತೆಂತರಲ್ಲಿ ವಾದ ಮಾಡ್ತಾ ಗೊತ್ತಾ?
ಹಾ.
ಎಷ್ಟೆಷ್ಟು ಪೆಟ್ಟೆಲ್ಲ ತಿನ್ಕೊಂಡು ಹೋದವರಿದ್ದಾರೆ ಅಲ್ಲ ನಿನ್ನಿಂದ.
ಹೌದಲ್ಲ ಹೇಳ್ಬೇಡಿ. ಹಾ, ನಾನು ನಿಂದ ಹಾಗೆ ಹೇಳಿ ಬಿಡ್ಲಿಲ್ಲ.
ಹಾ ಹಾ ಹ್ಮ್ ಪೆಟ್ಟು ಅವನು ಹೊಡೆದ.
ಪೆಟ್ಟು ಶುರುವಾಯ್ತ. ಅವನು ಹೊಡೆದ, ನಾನು ಹೊಡೆದೆ, ಅವನು ಹೊಡೆದೆ, ನಾನು ಹೊಡೆದೆ.
ಏಯ್, ಅವನು ಹೊಡೆದದ್ದೇನು, ನೀನು ಹೊಡೆದದ್ದೇನು? ಬರೀ ಅದನ್ನೇ ಹೇಳ್ತಿರುವುದಲ್ಲ, ಏನ್ ಹೇಳು?
ಅವನು ಹೊಡೆದ ಪೆಟ್ಟು, ನಾನು ಹೊಡೆದ ಒಬ್ಬಿ.
ಹಾ, ಕರ್ಮ.
ಒಂದು ಜೀವಿದ್ರೆ ಬೆಲ್ಲ ಬೆಳಿತೀನಿ, ಅವನಲ್ಲಿ ಕೈ ಕಳ್ಳಿ.
ಹೋಗಿ ಹುಡುಗನಲ್ಲಿ ಪೆಟ್ಟು ತಿನ್ಕೊಂಡು ಬಂದದ್ದು.
ಅಷ್ಟೇ ಅಲ್ಲ ಒಡೆಯ, ಬಂದವ ಹೇಳ್ದ ನಿಮ್ಮ ಒಡೆಯ ಯಾರು ಅವನಲ್ಲಿ ಹೇಳು, ಅವ ಅಂತವ ಇಂಥವ ನನಗೆ ಬೈದ್ರು ಬೇಸರ ಇಲ್ಲ, ನಿಮಗೆ ಬಾಯಿ ಬಂದ ಬೈದಿದ್ದಾನೆ.
ಮತ್ತೆ ಹಾ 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 ನನ್ನ ಹೇಳಿದ
ಹೌದೊಡೆಯ?
ದೂತ, ನಿನ್ನ ಮಾತುಗಳನ್ನು ಕೇಳುವಾಗ ರೋಮರಂಧ್ರಗಳಲ್ಲಿ ಸಿಟ್ಟೆ ಆವರಿಸಿಕೊಳ್ತಾ ಉಂಟು.
ಆತ ಮನುಷ್ಯರಾದ್ರೆ
ಹುಡುಗರೊಬ್ಬ ನನ್ನ ಕುರಿತಾಗಿ ಅವಹೇಳನ ಮಾತನಾಡುವುದಕ್ಕಾಗಿ ಮುಂದಾಗಿದ್ದ ನನ್ನ ಮೇಲೆ ಅವ ಯಾರು, ಎಲ್ಲಿಂದ ಬಂದಿದ್ದಾನೆ, ಯಾಕೆ ಬಂದಿದ್ದಾನೆ, ಉದ್ದೇಶ?
ಹೌದು ನೋಡಿಯ, ಏನು ಎಷ್ಟು ದಿನ ಬಂದು ಊಟ ಮಾಡೋದು ನಮ್ಮಲ್ಲಿ?
ಪಾಪಿ ಮಗನೇ, ನೀವು ಹಾಳಾದದ್ದೇ ಅಲ್ಲಿ.
ಸಿಕ್ಕಿದ ಅವಕಾಶದಲ್ಲಿ ಇವತ್ತೆಲ್ಲ ಊಟ ಮಾಡುತ್ತೆ.
ಹಾಗಲ್ಲ, ಅವನಲ್ಲಿ ನಾನು ಪ್ರಶ್ನೆ ಮಾಡಿದ್ದು. ಆ ಹುಡುಗ ನಮ್ಮದಾಗಿರುವಂತಹ ಈ ಉಪವನವನ್ನು ಪ್ರವೇಶ ಮಾಡಿದವನು ಬಂದಿರುವಂತಹ ನೀನು ಒಂದಲ್ಲ ಎರಡಲ್ಲ, ಸಾಮಾನ್ಯವಾಗಿ ಹಣ್ಣುಗಳನ್ನು ಕಂಡಾಗ ತಿನ್ನು, ನಮ್ಮದು ಆಕ್ಷೇಪ ಅಲ್ಲ.
ಏ ಹುಡುಗ, ಹಾ ಏನು ಹಣ್ಣು ತಿಂದರೆ
ಹೊಟ್ಟೆ ಹಸಿವಾದಾಗ ಅದನ್ನು ತಿನ್ನುವುದು ಖಂಡಿತವಾಗಿ ತಪ್ಪಲ್ಲ.
ಹೌದು,
ಅದರ ಬದಲಾಗಿ ನೀನು ಮಾಡಿರುವಂತಹ ವ್ಯವಹಾರಗಳೇನು?
ಹಣ್ಣಂದ್ರೆ ಮಂಗು ಮಂಗು ತಿಂತಾರೆ ಹಣ್ಣು, ಬೇಸರ ಇಲ್ಲ. ಮನುಷ್ಯರು ತಿಂತಾರೆ, ಬೇಸರ ಇಲ್ಲ.
ಅದೇನು ಅವನ ಅವನ
ಮಂಗು ತಿಂದು ಹಾಳಾಗುದಿಲ್ಲ. ಅಲ್ಲ, ನಮ್ಮ ಉಪಂತ ಅಯ್ಯೋ ನಾವು ಅಷ್ಟು.
ತಪ್ಪು, ಅದೆಲ್ಲ ನಿನಗೆ ಬೇಗ ಗೊತ್ತಾಗ್ತದೆ. ಆ ಕಾರಣಕ್ಕಾಗಿ ಆ ಅವ
ಅವ ಎಂತ ಹೇಳ್ತಾವ?
ಹಣ್ಣು ಹೌದೌದು, ಮಂಗ ತಿಂದು ಹಾಳು ಮಾಡ್ತೇವೆ, ಮನುಷ್ಯರು ತಿಂದು ಹಾಳು ಮಾಡ್ತಾರೆ.
ಹಣ್ಣು ತಿನ್ನೋದ್ರ ಬಗ್ಗೆ ಅವನೊಂದು ಚರ್ಚೆ ಉಂಟು
ನೀವು ಮನುಷ್ಯ ತಿಂದು ಹಾಳು ಮಾಡ್ತಾರೆ.
ಅಲ್ಲ, ಎಲ್ಲ ತಿಂದು ಹಾಳು ಮಾಡ್ತಾರೆ ಅಂತ ನೀವಿರುವುದಿಲ್ಲ ಯಾಕೆ?
ನಾನಿದ್ದೆ ಮರ, ಯಾವ ಯಾವ ಹಿಂದೆ ಬಂದು ಯಾವ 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 ಕಡೆಯಿಂದ ಬರ್ತದೆ ನಮ್ಗೆ ಗೊತ್ತಾಗುತ್ತೆ ಮರ.
ಅದು ನಿನ್ನ ಹೊಣೆಗಾರಿಕೆ ಗೊತ್ತುಂಟಲ್ಲ,
ಈಗೆಲ್ಲ ಯಾವ ಯಾವ ಹಯಕದಲ್ಲಿ ಬರ್ತಾರೆ ಗೊತ್ತಾಗುದಿಲ್ಲ ಮರ.
ಬಿಡು.
ಹಾ.
ಆದರೂ ಸಹ ಉಪವನವನ್ನೆಲ್ಲ ಧ್ವಂಸ ಮಾಡಿರುವಂತಹ ನಿನ್ನನ್ನು ನೋಡಿದಂತ ನಾನು ಒಮ್ಮೆ ಸಿಟ್ಟಲ್ಲಿ ಬಂದೆ. ಆದ್ರೂ ನಿನ್ನನ್ನು ಕಂಡಾಗ ನಾನು ಯಾಕೆ ಬಿಟ್ಟದ್ದು?
ಹಸುಮಗನ.